ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತಿನ ರೆಸಿಪಿ ರೆಡ್ ವೆಲ್ವೆಟ್ ಕೇಕ್. ಬನ್ನಿ ಹಾಗಾದರೆ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ one teaspoon cocoa powder ಹಾಕ್ತಾಯಿದ್ದೀನಿ, one teaspoon baking powder ಹಾಗೂ ಹಾಫ್ ಟೀ ಸ್ಪೂನ್ ಬೇಕಿಂಗ್ soda. ಈಗ ಒಂದು ಸಲ ಜರಡಿ ಆಡ್ಕೊಳ್ಳೋಣ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆಗಿದೆ, ಸಪ್ರೇಟ್ ಇಟ್ಕೊಳ್ಳೋಣ. ಈಗ ನಾನಿಲ್ಲಿ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ರೂಮ್ ಟೆಂಪ್ರೇಚರಲ್ಲಿದೆ ಮೊಟ್ಟೆ. ಹಾಗೂ ಇದಕ್ಕೆ ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ ಒನ್ ಟೀ ಸ್ಪೂನ್. ಒಂದು ಎಲೆಕ್ಟ್ರಿಕ್ ಬೀಟರಿಂದ ಬೀಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಫೋಮಿ ಟೆಕ್ಸ್ಚರ್ ಬರೋವರೆಗೂ ಬೀಟ್ ಮಾಡ್ಕೋಬೇಕು. ನೋಡಿ, ಇವಾಗ ನೊರೆ ನೊರೆ ಥರ ಫೋಮಿ ಥರ ಬಂದಿದೆಯಲ್ಲ, ಈ ಸ್ಟೇಜಲ್ಲಿ ನಾವು ಇದಕ್ಕೆ ಸಕ್ಕರೆ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಕಪ್ ಪೌಡರ್ ಶುಗರ್ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಬೀಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ರೀಮ್ ಕ್ರೀಮಿ ಆಗಿದೆ. ಇದಕ್ಕೆ ನಾನೀಗ ರೂಮ್ ಟೆಂಪ್ರೇಚರ್ದು ನಾರ್ಮಲ್ ಹಾಲು ಹಾಕ್ಕೋತಾ ಇದ್ದೀನಿ, ಕಾಲು ಕಪ್ಪು. ಹಾಗೂ ಕಾಲು ಕಪ್ಪು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ವಿನಿಗರ್ ಒನ್ ಟೀ ಸ್ಪೂನ್ ಹಾಗೂ red food colour, tomato red food colour ಇದು ಟೂ ಟೀ ಸ್ಪೂನ್ ಹಾಕೋತಾ ಇದ್ದೀನಿ. ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಈಗ ಇದಕ್ಕೆ ಡ್ರೈ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಮೈದಾ ಹಿಟ್ಟಿನ ಮಿಕ್ಸು, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು. ತುಂಬ ಲೈಟ್ ಹ್ಯಾಂಡಲ್ಲಿ ಮಿಕ್ಸ್ ಮಾಡಬೇಕು ಇದನ್ನ, ತುಂಬ ಅರ್ಜೆಂಟಲ್ಲಿ ಜೋರು ಜೋರಾಗಿ ಮಿಕ್ಸ್ ಮಾಡ್ಕೋಬಾರ್ದು. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದನ್ನ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸ್ಟೇಜಲ್ಲಿ ತುಂಬ ಪೇಷನ್ಸಿಂದ ಮಾಡಬೇಕು ಗಾಯ್ಸ್.
ನೋಡಿ, ಬ್ಯಾಟರ್ ಒಳಗಿರೋ ಏರ್ ಬಬಲ್ಸ್ ಎಲ್ಲ ಹೋಗಬಾರ್ದು. ನೋಡಿ, ಮಿಕ್ಸ್ ಆಗಿದೆ ಇದು ಬ್ಯಾಟರ್. ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ಈಗ ಒಂದು Cake ಟಿನ್ನ ಎಣ್ಣೆಯಿಂದ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಇದು ಎಂಟು ಇಂಚಿನ Cake ಟಿನ್ನು. ಬ್ಯಾಟರ್ನ ಇದಕ್ಕೆ ಹಾಕ್ಕೊಂಡು ಒಂದು ಟೂತ್ ಪಿಕ್ಕಿಂದ ನಾವು ಇದನ್ನು ಡ್ರಾ ಮಾಡ್ಕೋಬೇಕು ರೌಂಡ್ ರೌಂಡು. ನೋಡಿ, ತುಂಬ ಲೈಟ್ ಹ್ಯಾಂಡಿಂದ ಈ ಥರ ಡ್ರಾ ಮಾಡ್ಕೋಬೇಕು. ಇದರಿಂದ ಎಲ್ಲ ಏರ್ ಬಬಲ್ಸ್ ಎಲ್ಲ ಹೊರಗಡೆ ಬರುತ್ತೆ. ಒಂದೆರಡು ಸಲ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳೋಣ. ರೆಡಿ ಇದೆ. ಈಗ ಓವನ್ ಇಲ್ಲದೆ ಮಾಡ್ತಾಯಿದ್ದೀವಿ ಕೇಕ್ನ. ಒಂದು ಪಾತ್ರೆನ ನಾವು ಬಿಸಿ ಮಾಡ್ಕೊಂಡಿದ್ದೀವಿ ಒಂದು ಐದು ನಿಮಿಷದ ಮುಂಚೆನೇ. Cake ಟಿನ್ನ ಇಟ್ಬಿಟ್ಟು ಇದನ್ನು ಮುಚ್ಚಿಬಿಟ್ಟು ಸುಮಾರು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಲೋ ಫ್ಲೇಮಲ್ಲಿ ಬೇಕ್ ಮಾಡ್ಕೋಬೇಕು. ನಲ್ವತ್ತೈದು ನಿಮಿಷ ಆಗಿದೆ, Cake ರೆಡಿ ಇದೆ. ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಟೂತ್ಪಿಕ್ಕಿಂದ ಒಳಗಿಂದ ಹಿಂಗೆ ತೆಗೆದ್ರೆ ಎಲ್ಲ ಕ್ಲೀನ್ ಬರಬೇಕು ಸ್ಟಿಕ್ಕು. ನೋಡಿ, ಕ್ಲೀನ್ ಬಂದಿದೆ, ರೆಡಿ ಇದೆ. ಇದನ್ನು ಸ್ವಲ್ಪ ತಣ್ಣಗಾದಮೇಲೆ ಡಿಮೋಲ್ಡ್ ಮಾಡ್ಕೊಳ್ಳೋಣ. ತಣ್ಣಗಾಗಿದೆ ಸ್ವಲ್ಪ. ಕಾರ್ನರ್ಸ್ ಎಲ್ಲ ಸ್ವಲ್ಪ ಸಪ್ರೇಟ್ ಮಾಡಿಕೊಂಡು ತೆಕ್ಕೊಳ್ಳೋಣ ಕೇಕ್ನ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದು Cake. ಈಗ ಇದನ್ನ ಈವನ್ ಮಾಡೋಕ್ಕೆ ಮೇಲ್ಗಡೆ ಇರೋ ಒಂದು ಲೇಯರ್ನ ಹಿಂಗೆ ಕಟ್ ಮಾಡ್ಕೊಳ್ಳೋಣ. ಸಮವಾಗಿ ಬರುತ್ತಲ್ಲ ನಮಗೆ. ಈ ಲೇಯರು ಯೂಸ್ ಆಗುತ್ತೆ ನಮಗೀಗ. ಇದನ್ನು ಸ್ವಲ್ಪ ತವಾ ಮೇಲೆ ಬಿಸಿ ಮಾಡಿಕೊಂಡು ಮಿಕ್ಸಿಲಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಇಟ್ಕೋಬೇಕು. ಮುಂದಕ್ಕೆ ಡೆಕೋರೇಟ್ ಮಾಡೋಕ್ಕೆ ಯೂಸ್ ಆಗುತ್ತೆ ಇದು. ಈಗ ಮೂರು ಲೇಯರಾಗಿ ಕಟ್ ಮಾಡ್ಕೊಳ್ಳೋಣ ಇದನ್ನ. ನೋಡಿ, ಎಷ್ಟು ಸ್ಪಾಂಜಿ ಆಗಿದೆ. ನೋಡಿ, ಹತ್ತಿಯಷ್ಟೇ ಸ್ಮೂತ್ ಆಗಿದೆ ತುಂಬ. ಇದನ್ನ ಈಗ ಸಪ್ರೇಟಾಗಿ ಇಟ್ಕೊಳ್ಳೋಣ. ಇದನ್ನು ಸ್ವಲ್ಪ ತಣ್ಣಗಾಗಲಿ ಇದು. ಈಗ ನಾವು ಕ್ರೀಮ್ ತಯಾರು ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಕಪ್ ಚಿಲ್ಡ್ ವಿಪ್ಪಿಂಗ್ ಕ್ರೀಮ್ ತೊಗೊಂಡಿದ್ದೀನಿ. ಇದು ನಾನ್ ಡೈರಿ ವಿಪ್ಪಿಂಗ್ ಕ್ರೀಮ್. ಹಾಗೂ ನಿಮ್ಮ ಬೌಲಲ್ಲಿ ಸ್ವಲ್ಪ ನೀರಿನಂಶ ಇರಬಾರ್ದು, ಡ್ರೈ ಬೌಲ್ ತೊಗೋಬೇಕು. ಒಂದು ಎಲೆಕ್ಟ್ರಿಕ್ ಬೀಟರಿಂದ ಇದನ್ನ ಬೀಟ್ ಮಾಡ್ಕೊಳ್ಳೋಣ.
ಸುಮಾರು ಒಂದು ನಿಮಿಷ ಬೀಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಕ್ರೀಮಿ ಟೆಕ್ಸ್ಚರಲ್ಲಿದೆ. ಈಗ ಇದಕ್ಕೆ ಶುಗರ್ ಪೌಡ್ರ್ ಹಾಕ್ಕೊಳ್ಳೋಣ. ಕಾಲು ಕಪ್ ಶುಗರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಗೂ ಇದಕ್ಕೆ ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ, ಹಾಫ್ ಟೀ ಸ್ಪೂನ್. ಇವಾಗ ಇದನ್ನ ಹೈ ಸ್ಪೀಡಲ್ಲಿ ಸ್ಟಿಪ್ಪಿಗೆ ಬರೋವರೆಗೂ ನಾವು ಬೀಟ್ ಮಾಡ್ಕೋಬೇಕು. ನೋಡಿ, ಇದು ಸ್ಟಿಪ್ಪಿಗೆ ಬಂದಿದೆ. ನಾವು ಯಾವ ಥರ ಡಿಸೈನಲ್ಲಿ ಇದು ಮಾಡ್ತೀವಿ ಅದೇ ಥರದ್ದು ನಿಂತ್ಕೊಳ್ಳುತ್ತೆ, ಬೀಳಲ್ಲ ಕೆಳಗೆ. ನೋಡ್ತಾ ಇದ್ದೀರಲ್ಲ, ಐಸಿಂಗ್ ಮಾಡೋಕ್ಕೆ ಇದು ಡಿಸೈನ್ ಮಾಡೋಕ್ಕೆ ಈ ಸ್ಟಿಪ್ಪಿಗೆ ಇಂಪಾರ್ಟೆಂಟ್ ತುಂಬ. ನೋಡಿ, ಇದು ಸ್ಟಿಪ್ಪಾಗಿ ಮುಳ್ಳು ಮುಳ್ಳಾಗಿ ನಿಂತಿದೆ ಇದು. ಈಗ ಐಸಿಂಗ್ ಮಾಡ್ಕೊಳ್ಳೋಣ. ಒಂದು Cake ಬೇಸಿಗೆ ಸ್ವಲ್ಪ ಕ್ರೀಮ್ ಹಚ್ಕೊಂಡು ಅದ್ರ ಮೇಲೆ ಒಂದು ಲೇಯರ್ Cake ಪೀಸ್ ಇಡೋಣ. ಈಗ ಇದಕ್ಕೆ ಶುಗರ್ ಸಿರಪ್ ಹಾಕ್ತಾಯಿದ್ದೀನಿ. ಶುಗರ್ ಸಿರಪ್ ಮಾಡೋಕ್ಕೆ ಕಾಲು ಕಪ್ ನೀರು, ಕಾಲು ಕಪ್ ಶುಗರ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಕ್ರೀಮ್ ಹಾಕ್ಕೊಳ್ಳೋಣ. ಕ್ರೀಮ್ ಹೇಗೆ ಬೇಕಾದ್ರೆ ಹಾಕ್ಕೊಳ್ಳಿ, ಸ್ಪ್ಯಾಚುಲದಿಂದ, ಸ್ಪೂನಿಂದ, ಕವರಿಂದ ಹೇಗೆ ಬೇಕಾದ್ರೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಈವನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಇದನ್ನ. ಮತ್ತೆ ರಿಪೀಟ್ ಮಾಡೋಣ ಪ್ರೋಸೆಸ್. ನೋಡಿ, ಈವನ್ನಾಗಿ ಇದು ಸ್ಪ್ರೆಡ್ ಆಗಬೇಕು ಒಂದೇ ಸಮ. ಮತ್ತೆ ಒಂದು ಲೇಯರ್ ಇಡೋಣ ಕೇಕ್ದು. ಫುಲ್ ಕ್ರೀಮಿಂದ ಫುಲ್ ಕೇಕ್ನ ಕವರ್ ಮಾಡಬೇಕೀಗ. ನೋಡಿ, ಸುತ್ತ ಅಪ್ಲೈ ಮಾಡ್ಕೊಬಿಡೋಣ ಕ್ರೀಮ್ನ. ನಿಧಾನವಾಗಿ ತಿರುಗಿಸ್ತಾ ತಿರುಗಿಸ್ತಾ ಇದನ್ನ ಕವರ್ ಮಾಡ್ಕೋಬೇಕು. ಸ್ಮೂತ್ ಫಿನಿಶಿಂಗ್ ಕೊಡೋಣ ಇವಾಗ ಇದಕ್ಕೆ. ನೋಡಿದ್ರಲ್ಲ, ಇದಾಗಿದೆ. ಈಗ ಇದಕ್ಕೆ ಒಂದು ಪ್ಲಾಸ್ಟಿಕ್ ಬೌಲ್ ಅಥವಾ ಒಂದು ಮುಚ್ಚಳ ತೊಗೊಂಡು ಈ ಥರ ಸೆಂಟರಲ್ಲಿ ಇಡಬೇಕು. ಇದ್ರ ಮೇಲೆ ಸುತ್ತ ನಾವು ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ. ನಾವು ಮೊದಲೇ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ Cake ಪುಡಿ, ನೋಡಿ, ಒಂದು ಜರಡಿ ಒಳಗೆ ಹಾಕ್ಕೊಂಡು ಈ ಥರ ಸ್ಪ್ರೆಡ್ ಮಾಡಿದ್ರೆ ಆಗುತ್ತೆ. ನಾವು ಸೈಡ್ ಸೈಡ್ ಕಾರ್ನರ್ಸಲ್ಲೂ ಹಾಕ್ಕೊಳ್ಳೋಣ ಬೇಕಾದರೆ. ನೋಡಿದ್ರಲ್ಲ, ಈಗ ನಾವು ಯಾವ ಥರ ಬೇಕೋ ಆ ಥರ ಡೆಕೋರೇಟ್ ಮಾಡ್ಕೋಬೋದು. ಕಾರ್ನರಲ್ಲೂ ಸ್ವಲ್ಪ ಅಪ್ಲೈ ಮಾಡ್ತಾಯಿದ್ದೀನಿ, ಕಂಪ್ಲೀಟಾಗಿ ಕವರ್ ಆಗಬೇಕಲ್ಲ. ನೋಡಿದ್ರಲ್ಲ, ಮನೇಲಿ ಎಷ್ಟು ಸುಲಭವಾಗಿ ರೆಡ್ ವೆಲ್ವೆಟ್ ಕೇಕ್ನ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.